Hello friends, welcome to my channel. ಮಾವಿನಕಾಯಿ ಉಪ್ಪಿನಕಾಯಿ ಯಾವ ಥರ ಮಾಡೋದು ಅಂತ ನೋಡೋಣ. ಇಲ್ಲೊಂದು ನಾನು ನಾಲ್ಕು ಮಾವಿನಕಾಯಿ ತಗೊಂಡಿದ್ದೀನಿ. ನೀಟಾಗಿ ತೊಳೆದುಬಿಟ್ಟು ಕ್ಲೀನಾಗಿ ತೇವ ಎಲ್ಲ ಒರೆಸ್ತಾ ಇದ್ದೀವಿ. ಒಂಚೂರು ತೇವ ಇರಬಾರ್ದು. ಅದೆಲ್ಲ ನೀಟಾಗಿ ಇವಾಗ ಸಣ್ಣ ಸಣ್ಣದಾಗಿ ಪೀಸಸ್ ಕಟ್ ಮಾಡ್ಕೋಬೇಕು. ನಮ್ಮ ಮನೇಲಿ ಮಾಡೋ ಥರ ನಾನು ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ಸಣ್ಣ ಪೀಸಸ್ ಮಾಡಿ ಇಟ್ಕೊತಾ ಇದ್ದೀವಿ ನೋಡಿ ಈ ಥರ. ಇದು ಆಂಧ್ರ ಸ್ಟೈಲಲ್ಲ, ನಮ್ಮ ಮನೇಲಿ ಮಾಡೋ ಥರ ನೋಡಿ. ಈಗ ಇದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಒಂದು ಇಡೀ ಹಾಕ್ತಾಯಿದ್ದೀನಿ. ಖಾರ ಒಂದು ಮೂರು ಸ್ಪೂನ್ ಹಾಕ್ತಾಯಿದ್ದೀನಿ. ಅರ್ಶಿಣ ಪುಡಿ ಸ್ವಲ್ಪ, ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇವಾಗೆಲ್ಲ ಹಾಕ್ಬಿಟ್ಟು. ಈಗ ಒಂದು ಪ್ಯಾನ್ ಇಟ್ಕೊಂಡು ಎರಡು ಸ್ಪೂನಷ್ಟು ಸಾಸಿವೆ ಹುರ್ಕೊಳ್ಳೋಣ. ಈಗ ಒಂದು ಪ್ಲೇಟಿಗೆ ಹಾಕ್ಕೊಳ್ಳೋಣ ಅದು. ಅದೇ ಪ್ಯಾನ್ನಲ್ಲಿ ಈಗ ಜೀರಿಗೆ ಹಾಕ್ಕೊಳ್ಳೋಣ. ಒಂದು ನಾಲ್ಕು ಸ್ಪೂನ್ ಹಾಕ್ಕೊತಾ ಇದ್ದೀನಿ ಜೀರಿಗೆ. ಚೆನ್ನಾಗಿ ಘಮ ಬರೋ ಥರ ಹುರ್ಕೋಬೇಕು. ಈಗ ಅದನ್ನು ಅದೇ ಪ್ಲೇಟಲ್ಲೇ ಹಾಕ್ಕೊಳ್ಳೋಣ. ಸ್ವಲ್ಪ ಆಗಿದೆ ನೋಡಿ ಈಗ. ಈಗ ಅದರಲ್ಲೇ ಒಂದು ಎರಡು ಸ್ಪೂನಷ್ಟು ಮೆಂತ್ಯ ಹಾಕ್ಕೊತಾ ಇದ್ದೀವಿ. ಮೆಂತ್ಯ ಕಾಳು ಅದನ್ನು ಹುರ್ಕೋಬೇಕು. ಅದು ಚೆನ್ನಾಗಿ ಘಮ ಬರಬೇಕು. ಈಗ ಆಗಿದೆ ನೋಡಿ ಚಿಟಪಟ ಅಂತ. ಈಗ ಇದು ಮೂರೂ ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾಗಿದ ತಕ್ಷಣ ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ತಣ್ಣಗಾಗಿದೆ, ಈಗ ಮಿಕ್ಸಿಗೆ ಹಾಕ್ಕೊಳ್ಳೋಣ. ನುಣ್ಣಗೆ ಪುಡಿ ಮಾಡ್ಕೊಳ್ಳೋಣ. ಈಗ ನೋಡಿ ಈ ಥರ ಮಾಡ್ಕೋಬೇಕು. ಈಗ ಇದು ಮಿಕ್ಸ್ ಮಾಡಿರ್ತೀವಲ್ಲ, ಅದರಲ್ಲೇ ಹಾಕ್ಕೊಂಡಿದ್ದನ್ನು ಅದರಲ್ಲೇ ಮಿಕ್ಸ್ ಮಾಡೋಣ. ಈಗ ಮತ್ತೆ ಅದೇ ಬಾಣಲಿನಲ್ಲಿ ಎಣ್ಣೆ ಒಂದು ಸ್ವಲ್ಪ ಹಾಕ್ಕೋಬೇಕು. ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು.
ಎಣ್ಣೆ ಬಿಸಿ ಆಗಲಿ. ಸಾಸಿವೆ ಒಂದು ಸ್ಪೂನಷ್ಟು, ಒಂದು ಅರ್ಧ ಇಡಿಯಷ್ಟು ಕರಿಬೇವಿನ ಸೊಪ್ಪು ಹಾಕ್ತೀವಿ. ಒಂದು ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಅದರಲ್ಲೇ ಹಾಕ್ತೀವಿ. ಇದಾಗಿದೆ, ಸ್ವಲ್ಪ ತಣ್ಣಗಾಗಲಿ, ಅದರಲ್ಲೇ ಮಿಕ್ಸ್ ಮಾಡ್ಕೊಳ್ಳೋದು. ಈ ಥರ ಎಣ್ಣೆ ಎಲ್ಲ ಸ್ವಲ್ಪ ತಣ್ಣಗಾದಮೇಲೆ ಇದರಲ್ಲೇ ಹಾಕಿ ಮಿಕ್ಸ್ ಮಾಡಬೇಕು ಉಪ್ಪಿನಕಾಯಲ್ಲಿ. ಈಗ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಇದಾಗಿದೆ ನೋಡಿ, ಯಾವ ಥರ ಕಾಣಿಸ್ತಾ ಇದೆ ಅಂತ. ತುಂಬ ಟೇಸ್ಟಿಯಾಗಿರುತ್ತೆ ಇದು. ಎಷ್ಟು ದಿವಸ ಆದರೂ ಇರುತ್ತೆ, ಒನ್ ಇಯರ್ ಬೇಕಾದರೂ ಇರುತ್ತೆ. ತುಂಬ ಚೆನ್ನಾಗಿದೆ ಟೇಸ್ಟು. ಈ ಥರ ಮಾಡಿ ನೋಡಿ ಫ್ರೆಂಡ್ಸ್, ತುಂಬಾ ಸುಲಭವಾಗಿ ಮಾಡ್ಕೋಬೋದು. ಈಸಿ ಅಂದರೆ ಈಸಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ರು plzsubscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you for watching.